ಮಾನವೀಯಾದಿಲಕ್ಷಕಂ ಶಿವರೂಪಂ ಶಿವಾನಂದಂ ವಂದಂ ವಂದೇ ಜಗದ್ಗುರುಂ. ಪ್ರಾತಸ್ಮರಣೆಯ ಪರಮ ಪೂಜ್ಯ ಜಗತ್ ಕಲ್ಯಾಣಕರ್ತರಾಗಿರ್ತಕ್ಕಂಥ ಜಗದ್ಗುರು ಶಿವಾನಂದ ಹಾಗೂ ಸಿದ್ಧಾರೂಢ ಯತೀಶ್ವರರ, ಜಗದ್ಗುರು ಪೂರ್ಣಾನಂದ ಯತೀಶ್ವರರ. ಇವತ್ತು ಬೀಳ್ತಾರ ಬೀಳ್ತಾರ ಅಂದ್ರೆ ಎಬಸವ್ರು ಯಾರಿದ್ರ, ಹತ್ಕೋತ ಬಂದ್ರ ಕಣ್ಣೀರು ಒರೆಸೋರು ಯಾರಿದ್ರ, ಹಸ್ತ ಬಂದ್ರ ಯಾ ಜಾತಿಯವನ ಇರ್ಲಿ ಮಗ್ಗಲ ಕರ್ಕೊಂಡು ಪ್ರಸಾದ ಮಾಡೋರ ಯಾರ ಇದ್ರ, ಒಪ್ಪತ್ತೊಂದು ಎಪ್ಪತ್ತು ಲಕ್ಷ ಜನರಿಗೆ ಲಿಂಗ ಬೋಧೆಯನ್ನು ನೀಡಿ ಲೀನರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಹೃದಯದಲ್ಲಿ ಪೂಜ್ಯಗೊಳ್ಳತಕ್ಕಂಥ ಪರಶಿವನ ಅವತಾರಿ ಜಗದ್ಗುರು ಶ್ರದ್ಧಾನಂದ ಮಹಾಸ್ವಾಮಿಗಳವರ ಕರ್ತುಗದ್ದೆಗೆ ಹೆಣೆ ಹಚ್ಚಿ ನಮಸ್ಕರಿಸಿ, ಪರಮ ಪೂಜ್ಯ ಶಿವಲೋಹಿತ ಮಹಾಸ್ವಾಮೀಜಿಯವರ ಮಾತೋಶ್ರೀಯವರ ಇವತ್ತಿನ ದಿವಸ ಸೋಮಲಿಂಗಪ್ಪನವರ ಒಂದು ಪುಣ್ಯ ಆರಾಧನೆ ನಿಮಿತ್ತವಾಗಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾಗಿದೆ. ಆಹದ ತಪ್ಪಿದಣಂತೂ ತಪ್ಪಿಯ ದೇಹಿಗಳಿಗೆ ನೋಡೋ ರಮಣೀಯ ರನ್ಯ ಅಂದ್ರ ಇದು ಸಿಗಬಾರದ ಸಿಕ್ಕೈತಿ ಮನುಷ್ಯನಿಗೆ. ಏನು ಸಮಯ,
ಇದನ್ನ ಅಭಿಷೇಕ ಮಾಡ್ತಾರ.
ಹೆಂಗ ಸಮಯ ಅಂತಂದ್ರೆ ನಿಮಗ ರೈತರಿಗೆ ತಿಳಿಬೇಕು.
ಕೆಳಗೆ ಹಾಕ್ತೇನೆ.
ಮಳಿ ಬರೋಕ್ಕಿಂತ ಮುಂಚೆಕ್ಕನ ಎಲ್ಲ ಹಸನ ಮಾಡಿ ಇಡಬೇಕು ಹೊಲ,
ಈ ಕಡೆ ಐತಲ್ಲ,
ಕಸ ಇರಬಾರ್ದು,
ಕೆಳಗೆ ಐತಲ್ಲ, ಇಲ್ಲ ಹಿಂಗೆ ರೌಂಡ್ ಐತಲ್ಲ.
ಸ್ವಚ್ಛ ಇಟ್ಕೊಂಡಿರ್ಬೇಕು. ಮಳಿ ಆಗ್ತದ, ಮಳಿ ಆತಂದ್ರ ಹದ ಆಗ್ತದ ನೋಡ್ರಿ. ಅವಾಗ ಬೀಜ ಹಾಕ್ರಿ, ಬೀಜ ಮೊಳಕಿ ಬಿಡ್ತದಲ್ಲ. ರೈತರಿಗೂ ಗೊತ್ತು ಏನು ಹದ ಆಗೇತೋ ಇಲ್ಲ ಭೂಮಿ. ಹಂಗ ಈ ಮನುಷ್ಯ ಜನ್ಮ ಅನ್ನೋದು ಒಂದು ಹದ. ಕುಡ್ಡನ ಕೈಯಾಗ, ಕುಡ್ಡ ಅಂದ್ರೆ ಕಣ್ಣೇ ಇಲ್ಲ ಅವನಿಗೆ ಮೊದಲೇ, ಹುಟ್ಟ ಕುರುಡ. ಆ ಹುಟ್ಟ ಕುರುಡನ ಕೈಯಾಗ ಏನಪ್ಪಾ ಅಂತ ಸುಮ್ಮ ಚಪ್ಪಳಿ ಹೊಡ್ಕೋತ್ ಕೂತಿತ್ತು. ಅದಾಗ ಹೊಡ್ಕೋತ್ ಕೂತಿತ್ತು ಹೊಡ್ಕೋತ್ ಕೂತಿತ್ತು. ಆ ಊರಾಗ ದೊಡ್ಡ ಮಹಾರಾಜ ಏನ್ ಮಾಡಿದ್ದ ಅಂತ ಕೇಳಿದ್ರ ಡಂಗ್ರವನ್ನು ಸಾರಿದ. ಏನು, ಯಾರಕ್ಕಾಗಿ ಹಿಡಿದು ಕೊಡ್ತೀರಿ ಅವರಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನ, ಒಂದು ತೊಲಿ ಬಂಗಾರ ತಗೋರಿ, ಹತ್ತಿ ನೋಡ್ರಿ. ಅವ ಮೊದಲ ಕಣ್ಣಿಲ್ಲ, ಲಕ್ಷ ಕೊಡು ಶೇಖಣ, ಅಗಲಾಡಬೇಡ. ಮೊದಲ ಕಣ್ಣಿಲ್ಲ ಅವನಿಗೆ, ಹುಟ್ಟ ಕುರುಡ, ಸಾರಿದ ಕಿವಿಲ ಕೇಳಾರ ಖರೆ ನೋಡಿಲ್ಲ. ಅದು ಸಿಗಬಾರದ ಕೈಯಾಗ ಕಾಗಿ ಸಿಕ್ಬಿಡುತ್ತೆ. ಯಾರ ಕೈಯಾಗ?
ಯಾರ ಕೈಯಾಗ ಸಿಕ್ತ್ರಿ?
ಕುರುಡನ
ಹ?
ಕುರುಡನ
ನೀವು ತುಡುಗಿಲೆ ಮಾತಾಡ್ಬೇಡ್ರಿ, ಖರೆ ಮಾತಾಡ್ರಿ.
ಕುರುಡ್ರ ಸರ್ ಅದರ್ ಕುಡ್ರ.
ಕುರುಡರ ಕೈಯಾಗ ಸಿಕ್ತು. ಇನ್ನೊಬ್ಬ ಕಣ್ಣಿದ್ದವ ನೋಡ್ಕೊಂಡ, ಕಾಗಿ ಅಂತೂ ಸಿಕ್ಕ್ಯದ, ಒಂದ ತೊಲಿ ಬಂಗಾರ ಒಂದ ಲಕ್ಷ ರೂಪಾಯಿ ಬಹುಮಾನ ಸಿಗ್ತದಂತ ಅವನು ಎಬ್ಸ್ಕೊಂಡು ಹೋದ.
ಹ್ಮ್
ಕಾಗಿ ಆ ಕಣ್ಣಿಲ್ದವನ್ನ ಈ ಮನುಷ್ಯ ಮೂರು ಮಂದಿ ಹೊಂಟ್ರ ನೋಡ್ರಿ. ಎಲ್ಲಿಗೆ?
ರಾಜ
ರಾಜವಾಡೆ. ರಾಜವಾಡೆಕ್ ಹೋದ್ರು ದ್ವಾರಪಾಲಕರಂತಿರ್ತಾರ ಮುಂದ. ಇವ್ರು ಹಿಂಗ ಹೊಂಟ್ರಿ, ಏ ಎಲ್ಲಿ ಹೊಂಟ್ರಿ ನೀವು?
ಬಿಡ್ರಿ ನೀವು.
ಯಾರ ಅಪ್ಪಣೆ ಇದು ಒಳಗೆ ಹೊಂಟ್ರಿ ನೀವು? ಮಹಾರಾಜರ ಅಪ್ಪಣೆ ಇಲ್ಲದ ಒಳಗೆ ಬಿಡಕ ಸಖ್ಯ ಇಲ್ಲ, ಬಿಡೋದಿಲ್ಲ ನಾವು. ಏ ಇಡೀ ಊರ್ ತುಂಬ ಡಂಗರ ಸಾರ್ಸ ನಿಮ್ಮ ಮಹಾರಾಜ. ಕಾಗಿ ಹಿಡಿದು ತಂದೀವಿ, ಪೇಪರ್ ಜಾಹೀರಾತು ಬಿಟ್ಟಿದ್ದ, ಬೇಕಾದ್ರೆ ಕೇಳ ಹೋಗು,
ಕೆಲವು
ನಿನ್ನ ಮಹಾರಾಜನನ್ನು ಹೋಗಿ ಕೇಳ್ಕೊಂಬ, ನೀ ಏನು ಡಂಗರ ಸಾರಿಸಿದಿ, ಏನು ಸಿಗ್ಬೇಕಂತ ಹಿಂಗ ಸಂಕಲ್ಪ ಮಾಡಿದಿ, ಅದನ್ನೇ ನಾವು ತಂದೀವಿ, ತಂದಾರ ಅಂತ ಹೇಳಿ ಹೋಗೋದು. ಅವಾಗ ದ್ವಾರಪಾಲಕ ಮಹಾರಾಜನಿಗೆ ಸುದ್ದಿ ಮುಟ್ಟಿಸಿದ. ಏ ಕರಿಯವನಂಗಾರ ನೋಡೋಣ, ಕಾಗಿ ಸಿಕ್ಕೈತಂದ್ರ ಸಾಮಾನ್ಯ ಕರಿಯನು. ಮಹಾರಾಜ ಬಂಗಾರದ ಸಿಂಹಾಸನ ಮ್ಯಾಗ ಕೂತಿದ್ದ, ಎಲ್ಲ ಪಂಡಿತರು ಕೂತಿದ್ರು, ಈ ಕಡೆ ಜ್ಯೋತಿಷರು ಕೂತಿದ್ರು, ಎಲ್ಲ ಮಂದಿ ಕೂತಿತ್ತು ರಾಜವಾಡೆ ಒಳಗೆ. ಕರಿಯವರಂತ ತಿಳ್ಕೊಂಡು ಕರೆದ್ರು. ಕಣ್ಣಿಲ್ಲವನ್ನ ಆ ಮನುಷ್ಯನ ಮ್ಯಾಗ ಕರೆದ್ರು. ಇದು ಕಾಗಿ ಸಿಕ್ಕೈತೇನಪ್ಪ ಅಂದ ರಾಜ. ನೀವ್ ಹೇಳಿದ ಪ್ರಕಾರ ಕಾಗಿ ತಂದೀವ್ರಿ, ತಗೋರಿ, ನಮ್ಮ ಮೊದಲು ರೊಕ್ಕ ಕೊಡ್ರಿ, ಒಂದ್ ತೊಲಿ ಬಂಗಾರ ಕೊಡ್ರಿ.
ಮಗ್ಗಲ್ದವ ಮಗ್ಗಲ್ದವ ಯಾರು?
ನಾನಂತೂ ನೋಡಿಲ್ಲ,
ನಾನು
ಅವ್ ಮೊದಲ ಕಣ್ಣಿಲ್ಲ, ಅವನ ಕೈಯಾಗ ಕಾಗಿ ತಂದಿ ಅಂದ ಬಳಿಕ ಅದನ್ನ ಬಿಟ್ಟು ಬಿಡು, ಮತ್ತೆ ಹಿಡಿದು ತೋರ್ಸು, ನಿನಗೆ ಎರಡು ತೊಲಿ ಕೊಡ್ತೀನಿ ಅಂದವ.
ಹಾ ಗೋರಿ ಹೋತ್ ಕಾಗಿ.
ಹಿಡದ ಕಾಗಿ ಬಿಟ್ರ ಮತ್ತೆ ಸಿಗ್ತದೇನ್ರಿ? ಕಾಗಿ ಸಿಗ್ತದ? ಹೆಂಗ ಕಾಗಿ ಕೈಯಾಗ ಸಿಗೋದಿಲ್ಲ, ಹಿಂಗ ಮಾನವ ಜನ್ಮ ಇಪ್ಪತ್ತೊಂದು ಲಕ್ಷ ಅಂಡಜ, ಇಪ್ಪತ್ತೊಂದು ಲಕ್ಷ ಪಿಂಡಜ, ಇಪ್ಪತ್ತೊಂದು ಲಕ್ಷ ಶ್ವೇರಜ, ಇಪ್ಪತ್ತೊಂದು ಲಕ್ಷ ಜರಾಯುಜ.
ಜಲ
ಎಂಬತ್ತ ನಾಲ್ಕು ಕೋಟಿ ಜೀವರಾಶಿ ದಾಟಿದ್ದ ಈ ಶರೀರ ಬಂದದಂತೆ. ಸ್ವಲ್ಪ ಅರ್ಥ ಮಾಡ್ಕೊಡ್ರಿ, ಅನ್ನ ತಿನ್ನೋರಿದ್ದೀರಿ ನೀವು. ಇಪ್ಪತ್ತು ಒಂದು ಲಕ್ಷ ಬರೇ ತತ್ತಿ ಒಳಗೆ ಹುಟ್ಟೀವಿ. ತತ್ತಿ ಒಳಗಂದ್ರ ಕೋಳಿ, ಹಾವು, ತತ್ತಿಯಿಂದ ಹುಟ್ಟತಕ್ಕಂಥದ್ದೇನದ ನೋಡು, ಅದು ಇಪ್ಪತ್ತ ಒಂದು ಲಕ್ಷ. ಇನ್ನು ಪಿಂಡಜ ಅಂದ್ರಲ್ರಿ ಸ್ವಾಮಿಗಳ, ತಾಯಿಯ ಗರ್ಭದಿಂದ ಬಂದಿರತಕ್ಕಂಥವ್ರು, ಪ್ರಾಣಿಯ ಗರ್ಭದಿಂದ ಬಂದಿರತಕ್ಕಂಥದ್ದು, ಪಶು ಪ್ರಾಣಿಯಿಂದ ಬಂದಿರತಕ್ಕ ಗರ್ಭದಿಂದ ಬಂದಿರತಕ್ಕಂಥದ್ದು ಏನು ಪಿಂಡಜ. ತಾಯಿ ಮಗುವಿಗೆ ಜನ್ಮ ಕೊಡ್ತದೆ, ಬರೀ ಮಗು ಒಟ್ಟ ಬರೋದಲ್ಲ, ಲೆಕ್ಕ ಇಡ್ರಿ ಅದ್ರ ಹಿಂದೆ ಒಂದು ಮಾಂಸ ಬರ್ತದೆ. ಅದು ಎಲ್ಲಿ ಹಾಕ್ತೀರಿ ನೀವು ಗೊತ್ತೈತಿ, ಹಳದವ್ರಿಗೆ ಗೊತ್ತು. ನೀವು ಹಗ ಕೂಡ ಗೋಣ ಅಲ್ಲಾಡ್ತಾವ್ರಿ ನೀವು. ಆ ಮಾಂಸ ಬರ್ತದೆ ಹಿಂದೆ ಮಾಂಸ. ಪಿಂಡದ ಇಪ್ಪತ್ತೊಂದು ಲಕ್ಷ. ಇನ್ನ ಸ್ವೇದಜ, ಭೂಮಿಯಿಂದ ಒಂದು ಭಾಗ. ಭೂಮಿ ಏನಾಗ್ತದ, ಒಂದು ಬೀಜ ಹಿಂಗ್ ಹಾಕಿದ್ರ ಭೂಮಿ ಎರಡು ಭಾಗ ಆಗ್ತದ, ಬೀಜ ಹೊರಗೆ ಬರ್ತದ. ಜರಾಯುಜ ಇಪ್ಪತ್ತೊಂದು ಲಕ್ಷ ಅಂದ್ರ ನೀರಿನಲ್ಲಿ ಬೆವರಿನಲ್ಲಿ ಹುಡ್ತಕ್ಕಂಥದ್ದೇನದ ಇಪ್ಪತ್ತೊಂದು ಲಕ್ಷ. ಈ ಒಟ್ಟು ಕೂಡಿ ಎಂಬತ್ತ ನಾಲ್ಕು ಲಕ್ಷ ಕೋಟಿ ಜನ್ಮದೊಳಗ ಈ ಮಾನವ ಶರೀರ ಬಂದದ. ಹುಚ್ಚಪ್ಪ ಗಳೀರ, ಈ ಮಾನವ ಜನ್ಮ ದೊಡ್ಡದು, ಹಾನಿ ಮಾಡಿಕೊಳ್ಳಲಿ ಬೇಡ ಹುಚ್ಚಪ್ಪಗಳಿರ. ಯಾ ಟೈಮ್ನಾಗ ಆಕ್ಸಿಡೆಂಟ್ ಆಕತಿ ಗೊತ್ತಿಲ್ಲ, ಯಾ ಟೈಮ್ನಾಗ ನಮ್ಮವರು ನಮ್ಮನ್ನು ವಿಷ ಹಾಕಿಕೊಳ್ತಾರ ಗೊತ್ತಿಲ್ಲ, ಯಾ ಯಾ ಟೈಮ್ನಾಗ ನಮ್ಮ ರೊಕ್ಕ ಸಂಪತ್ತ ನೋಡಿ ಚಾಕು ಚೂರಿ ಹಾಕಿ ಇದ್ದದ್ದೆಲ್ಲ ಕಸ್ಕೊಂಡು ಹೋಗ್ತಾರ ಗೊತ್ತಿಲ್ಲ, ಯಾ ಟೈಮ್ನಾಗ ಏನ್ ರೋಗ ಬರ್ತದ ಗೊತ್ತಿಲ್ಲ. ಪುಣ್ಯಾತ್ಮ, ನಿಮ್ಮ ಡಾಕ್ಟರ್ ರಾಜ್ಕುಮಾರ್ ಅಂದ್ರೆ ಏನು ಅಪರಿಚಿತ ನಿಮ್ಮ ಅಲ್ಲ. ಅವನು ನಲವತ್ತಾರು ವಯಸ್ಸಾಗಿತ್ತು. ಅವನ ಮಗ ಪುನೀತ್ ರಾಜ್ಕುಮಾರ, ಅವನಿಗೆ ನಲವತ್ತಾರು ವರ್ಷ ಆದಾಗ ದೇಹ ಬಿಟ್ಟ.
ಪುನೀತ್ ರಾಜ್ಕುಮಾರ್ ಮನಿ ನಂಬರ್ ನಲವತ್ತಾರು, ಅವನ್ ಗಾಡಿ ನಂಬರ್ ನಲವತ್ತಾರು. ಅವ್ನು ಈಟಿರೋ ಕೈಲೆ ಅವರಪ್ಪನ ಕೂಡ ಫಿಲಂ ಮಾಡಿದ್ದು, ಪಿಕ್ಚರ್ ಮಾಡಿದ್ದು ನಲವತ್ತಾರು. ಯಾರಿಗೂ ಗೊತ್ತಿಲ್ಲ. ಅವರಪ್ಪನ ಕಡೆಯಿಂದ ಒಂದು ಮಾತು ತಗೊಂಡಿದ್ದ, ಮಗ ನೀ ಯಾರಿಗಾರ ಏನಾರ ಕೊಟ್ರ ಇದು ನಂದಲ್ಲ, ಇದು ಭಗವಂತಂದ ಅಂತ ತಿಳ್ಕೊಂಡು ಕೊಟ್ಟಿದ್ದೆ ಅಂತಂದ್ರ ನನ್ನ ಮಾತು ಕೊಡು.